ಅನುದಿನದ ಪರಲೋಕ ಮನ್ನಾ, ನವೆಂಬರ್ 29. ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡುವ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ಪರಿಗ್ರಹಿಸೋಣ. ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಇಬ್ರಿಯ ಪತ್ರಿಕೆ 10ನೇ ಅಧ್ಯಾಯ 23ನೇ ವಚನ. ನಮ್ಮ ಎಲ್ಲ ನಿರೀಕ್ಷೆಯು ನಮ್ಮ ಗುಣವಾಗಲಿ ಅಥವಾ ಮುಂದಣ ಮಹಿಮೆಯಾಗಲಿ, ಇವೆಲ್ಲವೂ ದೇವರು ನಮಗೆ ಮಾಡಿರುವ ವಾಗ್ದಾನವೆಂಬ ಬುನಾದಿಯ ಮೇಲೆ ಕಟ್ಟಲಾಗಿದೆ. ಈ ಬೆಲೆ ಕಟ್ಟಲಾಗದ ಸತ್ಯವನ್ನು ನಾವು ಯಾವ ವಿಧದಲ್ಲೂ ಅಥವಾ ಯಾವ ಅಳತೆಯಲ್ಲೂ ಪರಸ್ಪರ ಅಂಗೀಕರಿಸದ ಅಕ್ಷರಶಃ ಸತ್ಯವನ್ನು ಭದ್ರವಾಗಿ ಹಿಡಿದಿರುವುದಲ್ಲದೆ ಅದರ ಭಾವನೆಯನ್ನು ನಮ್ಮದಾಗಿಸಿಕೊಳ್ಳೋಣ. ನಾವು ಸತ್ಯವನ್ನು ಬರವಣಿಗೆಯಲ್ಲಿ ಮಾತ್ರವಲ್ಲದೆ ಆತ್ಮದಲ್ಲಿಯೂ ಭದ್ರವಾಗಿ ಹಿಡಿದುಕೊಳ್ಳೋಣ. ಯಾಕಂದರೆ ನಾವು ಅದನ್ನು ಪ್ರೀತಿಸುತ್ತೇವೆ. ಇದು ವಾಸ್ತವವಾಗಿದೆ, ಅಲ್ಲದೆ ಸುಂದರವಾಗಿಯೂ ಮತ್ತು ಮಹಿಮೆಯಿಂದ ಕೂಡಿದೆ. ಆದರೆ ಒಂದು ವಿಷಯವನ್ನು ಮಾತ್ರ ಮರೆಯಬಾರದು, ಅದೇನೆಂದರೆ ಎಲ್ಲವನ್ನು ದೀರ್ಘಶಾಂತಿಯಿಂದ ಸಹಿಸಿಕೊಳ್ಳಬೇಕು. ಆಗ ನಾವು ಕ್ರಿಸ್ತಿಯ ಗುಣಗಳನ್ನು ಕಲಿತು ಅಭ್ಯಾಸ ಮಾಡುವಾಗ ನಮಗೆ ಒದಗಿ ಬರುವ ಪರೀಕ್ಷೆಗಳು, ಶೋಧನೆಗಳನ್ನು ಸಂತೋಷವಾಗಿ ಸ್ವೀಕರಿಸಬಹುದು. ನಮಗೆ ಒದಗಿ ಬರುವ ಕಷ್ಟಗಳು ಮತ್ತು ಹಿಂಸೆಗಳನ್ನು ದೇವರು ತನ್ನ ಚಿತ್ತದಂತೆ ಇವುಗಳಿಗೆ ಅವಕಾಶ ಕೊಟ್ಟು ನಮ್ಮ ನಂಬಿಕೆಯನ್ನು ಪರೀಕ್ಷಿಸುವಾಗ ಅವುಗಳು ನಮ್ಮ ಪ್ರಾಮುಖ್ಯವಾದ ಗುಣವನ್ನು ವೃದ್ಧಿಪಡಿಸಲಿಕ್ಕೆ ಎಂಬುದಾಗಿ ಗ್ರಹಿಸಬೇಕು. ಏಕೆಂದರೆ ಈ ಗುಣ ಒಂದು ಮಹತ್ವವುಳ್ಳದ್ದು. ಈ ಗುಣವಿಲ್ಲದೆ ನಾವು ಪರಿಪೂರ್ಣ ಪ್ರೀತಿ ಉಳ್ಳವರಾಗಿರಲು ಅಥವಾ ಅದನ್ನು ಪಡೆದು ಮುಂದುವರಿಸಲು ಸಾಧ್ಯವಿಲ್ಲ. Reprint number 2793.
ನಮಸ್ಕಾರ, ಈ ಡೀಪ್ ಡೈವ್ಗೆ ಸ್ವಾಗತ.
ಇಂದು ನಮ್ಮ ಕೈಯಲ್ಲಿ ಡೇಲಿ ಹೆವೆನ್ಲಿ ಮನ್ನಾದ ನವೆಂಬರ್ 29ರ ಒಂದು ಚಿಕ್ಕ ಬರಹ ಇದೆ. ಇದರ ಉದ್ದೇಶ ಏನು ಅಂದ್ರೆ, ನಂಬಿಕೆ ಮತ್ತು ಸಹಿಷ್ಣುತೆ ಬಗ್ಗೆ ಇರುವ ಒಂದು ಆಳವಾದ ಸಂದೇಶವನ್ನು ಸ್ವಲ್ಪ ಬಿಡಿಸಿ ನೋಡೋದು. ಇದರ ಶುರುವೇ ಒಂದು ಬಲವಾದ ಮಾತಿನಿಂದ ಆಗುತ್ತೆ. ಹೀಬ್ರೂ 10.23ರ ವಚನ, ನಾವು ನಂಬಿರುವ ವಿಷಯವನ್ನು ಅಲುಗಾಡದೆ ಗಟ್ಟಿಯಾಗಿ ಹಿಡಿದುಕೊಳ್ಳೋಣ ಅಂತ ಹೇಳುತ್ತೆ. ಯಾಕಂದ್ರೆ ನಮಗೆ ಮಾತು ಕೊಟ್ಟವನು ನಂಬಿಕೆಗೆ ಅರ್ಹನು ಅಂತ. ಸರಿ, ಗಟ್ಟಿಯಾಗಿ ಹಿಡಿದುಕೊಳ್ಳೋಣ ಅನ್ನೋ ಮಾತು ಸುಲಭ, ಆದರೆ ಅದರ ಅಡಿಪಾಯ ಏನು?
ಹೌದು, ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಈ ಪಾಠದ ಪ್ರಕಾರ ನಮ್ಮ ನಂಬಿಕೆ ಅನ್ನೋದು ಗಾಳಿಯಲ್ಲಿ ಕಟ್ಟಿದ ಗೋಪುರವಲ್ಲ.
ಓಕೆ.
ಅದಕ್ಕೊಂದು ಅಡಿಪಾಯ ಇದೆ. ಆ ಅಡಿಪಾಯವೇ ದೇವರು ಕೊಟ್ಟ ಮಾತು ಅಥವಾ ವಾಗ್ದಾನ.
ವಾಗ್ದಾನ.
ಹೌದು, ಅಂದ್ರೆ ಭರವಸೆ, ಆತನ ಗುಣ ಮತ್ತೆ ಭವಿಷ್ಯದ ಬಗ್ಗೆ ಇರುವ ನಿರೀಕ್ಷೆ, ಇವೆಲ್ಲವೂ ಆ ನಂಬಿಕೆಗೆ ಬಲ ಕೊಡುತ್ತೆ. ಇದು ಕೇವಲ ನಮ್ಮ ಮನಸ್ಸಿನ ಭಾವನೆ ಅಲ್ಲ, ಅದಕ್ಕೊಂದು ಗಟ್ಟಿಯ ಆಧಾರ ಇದೆ ಅಂತ ಹೇಳುತ್ತೆ.
ವಾಹ್! ಹಾಗಾದ್ರೆ ನಂಬಿಕೆಗೆ ಒಂದು ರೀತಿಯ ಗ್ಯಾರಂಟಿ ಸಿಕ್ಕಾಗೆ ಆಯ್ತು. ನಾವು ಸುಮ್ಮನೆ ನಂಬುತ್ತಿಲ್ಲ, ಒಬ್ಬ ನಂಬಿಕಸ್ಥನು ಕೊಟ್ಟ ಮಾತನ್ನು ನಂಬುತ್ತಿದ್ದೇವೆ ಅಂತ.
ಖಂಡಿತ.
ಸರಿ, ಇದೇ ಪಾಠದಲ್ಲಿ ಇನ್ನೊಂದು ಸೂಕ್ಷ್ಮವಾದ ವ್ಯತ್ಯಾಸವನ್ನು ಹೇಳಲಾಗಿದೆಯಲ್ಲ, ಸತ್ಯವನ್ನು ಕೇವಲ ಅಕ್ಷರಶಃ ಹಿಡಿದುಕೊಳ್ಳುವುದಲ್ಲ, ಬದಲಾಗಿ ಆತ್ಮದಲ್ಲಿ ಮತ್ತು ಅದರ ಮೇಲಿನ ಪ್ರೀತಿಯಿಂದ ಹಿಡಿದುಕೊಳ್ಳಬೇಕು ಅಂತ. ಇದರ ಅರ್ಥವೇನು?
ಇದು ತುಂಬಾ ತುಂಬಾ ಮುಖ್ಯವಾದ ಅಂಶ. ನೋಡಿ, ಅಕ್ಷರಶಃ ಹಿಡಿದುಕೊಳ್ಳೋದು ಅಂದ್ರೆ ಒಂದು ನಿಯಮವನ್ನ ತಲೆಯಲ್ಲಿಟ್ಕೊಂಡು ಪಾಲಿಸೋದು.
ಬೌದ್ಧಿಕವಾಗಿ.
ಹೌದು, ಹೀಗೆ ಬರ್ದಿದೆ, ಹಾಗಾಗಿ ಇದು ಸರಿ ಅಂತ ಬೌದ್ಧಿಕವಾಗಿ ಒಪ್ಕೊಳ್ಳೋದಷ್ಟೇ. ಆದ್ರೆ ಆತ್ಮದಲ್ಲಿ ಮತ್ತು ಪ್ರೀತಿಯಿಂದ ಹಿಡಿದುಕೊಳ್ಳೋದು ಅಂದ್ರೆ ಆ ಸತ್ಯದ ಸೌಂದರ್ಯವನ್ನು, ಅದರ ಹಿಂದಿನ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಹೃದಯದಿಂದ ಒಪ್ಕೊಳ್ಳೋದು.
ಹೌದು, ಇದು ಕೇವಲ ಕಾನೂನನ್ನು ಪಾಲಿಸುವುದಕ್ಕೂ ಮತ್ತು ಆ ಕಾನೂನಿನ ಹಿಂದಿನ ಕಾಳಜಿಯನ್ನು ಪ್ರೀತಿಸುವುದಕ್ಕೂ ಇರುವ ವ್ಯತ್ಯಾಸದ ಹಾಗೆ ಕೇಳಿಸುತ್ತಿದೆ.
ಎಕ್ಸಾಕ್ಟ್ಲಿ, ಅದಲ್ವಾ ವಿಷಯ.
ಕೇವಲ ತಲೆಯಿಂದಲ್ಲ, ಹೃದಯದಿಂದಲೂ ನಂಬುವುದು. ಸರಿ, ನಂಬಿಕೆಯನ್ನು ಹೃದಯದಲ್ಲಿಟ್ಕೊಳ್ಳೋದು ಒಂದು ವಿಷಯ. ಆದರೆ ಜೀವನದಲ್ಲಿ ಎಲ್ಲವೂ ಸುಲಭವಾಗಿರೋದಿಲ್ಲ ಅಲ್ವಾ?
ಖಂಡಿತ ಇಲ್ಲ.
ಕಷ್ಟಗಳು ಬಂದಾಗ ಈ ನಂಬಿಕೆ ಪರೀಕ್ಷೆಗೆ ಒಳಗಾಗುತ್ತೆ. ಆ ಬಗ್ಗೆ ಈ ಪಾಠ ಏನು ಹೇಳುತ್ತೆ?
ಖಂಡಿತ. ಈ ಪಾಠವು ಅಲ್ಲಿಗೆ ಬರುತ್ತೆ. ಅದು ಹೇಳುತ್ತೆ, ಈ ನಂಬಿಕೆಯ ಪಯಣದಲ್ಲಿ ಪರೀಕ್ಷೆಗಳು, ಸಂಕಟಗಳು, ಹಿಂಸೆಗಳು ಇವೆಲ್ಲ ಬರುತ್ತೆ. ಆದರೆ ಇವುಗಳನ್ನು ಯಾದೃಚ್ಛಿಕವಾಗಿ ಬರುವ ತೊಂದರೆಗಳು ಅಂತ ನೋಡಬಾರ್ದು. ಬದಲಾಗಿ ಇವು ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಇರುವ ಸಾಧನೆಗಳಿದ್ದ ಹಾಗೆ.
ಸಾಧನಗಳು.
ಹೌದು, ಆ ಉದ್ದೇಶವೇ ಚಾರಿತ್ರ್ಯದ ಅಭಿವೃದ್ಧಿ.
ಚಾರಿತ್ರ್ಯದ ಅಭಿವೃದ್ಧಿ ಅಂದ್ರೆ ಕಷ್ಟಗಳು ನಮ್ಮನ್ನ ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುತ್ತವೆ ಅಂತನಾ? ಈ ಪಾಠದ ಪ್ರಕಾರ ಈ ಚಾರಿತ್ರ್ಯ ಅನ್ನೋದು ಅಷ್ಟೊಂದು ಮುಖ್ಯವೇ?
ಓ, ಖಂಡಿತ. ಈ ಪಾಠವು ಅದನ್ನು ಪರಮ ಪ್ರಾಮುಖ್ಯತೆಯೇ ಉಳ್ಳದ್ದು ಅಂತ ಹೇಳುತ್ತೆ.
ಪರಮ ಪ್ರಾಮುಖ್ಯತೆ.
ಹೌದು, ಅಂದರೆ ಕಷ್ಟಗಳನ್ನು ಸಹಸಿಕೊಳ್ಳೋದ್ರಿಂದ ನಮ್ಮಲ್ಲಿ ತಾಳ್ಮೆ, ಸ್ಥಿರತೆ ಮತ್ತು ಒಂದು ಬಲವಾದ ಮನೋಭಾವ ಬೆಳೆಯುತ್ತೆ. ಅದು ಕೇವಲ ನೋವನ್ನು ಸಹಿಸಿಕೊಳ್ಳುವುದಷ್ಟೇ ಅಲ್ಲ.
ಸರಿ.
ಆ ಅನುಭವದಿಂದ ನಾವು ಹೇಗೆ ಹೆಚ್ಚು ತಾಳ್ಮೆಯುಳ್ಳವರಾಗುತ್ತೇವೆ, ಹೆಚ್ಚು ಕರುಣೆ ತೋರಿಸ್ತೇವೆ ಅನ್ನೋದು ಮುಖ್ಯವಾಗುತ್ತದೆ. ಒಂದು ರೀತಿ ಆ ಕಷ್ಟದ ಬೆಂಕಿಯಲ್ಲಿ ನಮ್ಮ ಚಾರಿತ್ರ್ಯ ಶುಭ್ರವಾಗುತ್ತೆ ಅಂತ ಹೇಳಬಹುದು.
ಹಾಗಾದ್ರೆ ಈ ಚಾರಿತ್ರ್ಯ ಅಭಿವೃದ್ಧಿಯ ಅಂತಿಮ ಗುರಿ ಏನು? ತಾಳ್ಮೆ, ಸಹನೆ ಎಲ್ಲವನ್ನೂ ಬೆಳೆಸಿಕೊಂಡ ಮೇಲೆ ನಾವು ಎಲ್ಲಿಗೆ ತಲುಪುತ್ತೇವೆ?
ಪಾಠವು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಈ ಎಲ್ಲದರ ಅಂತಿಮ ಗುರಿ ಪರಿಪೂರ್ಣ ಪ್ರೀತಿ.
ಪರಿಪೂರ್ಣ ಪ್ರೀತಿಯಾ?
ಹೌದು. ಅದು ಹೇಳುವುದೇನೆಂದರೆ, ಪರೀಕ್ಷೆಗಳ ಮೂಲಕ ಬೆಳೆದ ಆ ಗಟ್ಟಿಯಾದ ಸಹನೆಯುಳ್ಳ ಚಾರಿತ್ರ್ಯ ಇಲ್ಲದಿದ್ರೆ ನಾವು ಪರಿಪೂರ್ಣ ಪ್ರೀತಿಯನ್ನು ಪಡೆಯಲು ಅಥವಾ ನಮ್ಮಲ್ಲಿ ಉಳಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಅಂತ.
ಓ.
ಅಂದ್ರೆ ಪ್ರೀತಿ ಅನ್ನೋದು ಕೇವಲ ಒಂದು ಭಾವನೆ ಅಲ್ಲ, ಅದಕ್ಕೆ ಚಾರಿತ್ರ್ಯದ ಬಲ ಬೇಕೇ ಬೇಕು.
ಹಾಗಾದ್ರೆ ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡಿದ್ರೆ, ನಾವು ಒಂದು ಸಣ್ಣ ವಚನದಿಂದ ಶುರು ಮಾಡಿದ್ವಿ. ಅಲ್ಲಿಂದ ನಂಬಿಕೆಯ ಅಡಿಪಾಯ, ಅದನ್ನು ಹೃದಯದಿಂದ ಒಪ್ಪಿಕೊಳ್ಳುವುದು, ಕಷ್ಟಗಳ ಮೂಲಕ ಚಾರಿತ್ರ್ಯವನ್ನು ಬೆಳೆಸುವುದು ಮತ್ತು ಕೊನೆಗೆ ಪರಿಪೂರ್ಣ ಪ್ರೀತಿಯನ್ನು ತಲುಪುವ ಒಂದು ಸಂಪೂರ್ಣ ಪಯಣವನ್ನೇ ನೋಡಿದ ಹಾಗಾಯಿತು.
ಖಂಡಿತ. ಸಾಮಾನ್ಯವಾಗಿ ನಾವು ನಂಬಿಕೆ ಅಂದ್ರೆ ಒಂದೇ ಜಾಗದಲ್ಲಿ ಗಟ್ಟಿಯಾಗಿ ನಿಲ್ಲುವುದು ಅಂದ್ಕೊಳ್ತೇವೆ. ಆದ್ರೆ ಈ ಪಾಠ ಅದಕ್ಕೆ ಒಂದು ತಿರುವು ಕೊಡುತ್ತೆ.
ಹೌದು.
ಇದು ನಿಂತ ನೀರಲ್ಲ, ಬದಲಾಗಿ ಒಂದು ಪ್ರಯಾಣ. ಕಷ್ಟಗಳ ಮೂಲಕ ಹಾದು ಹೋಗಿ ನಮ್ಮನ್ನು ನಾವೇ ಉತ್ತಮಪಡಿಸಿಕೊಂಡು ಮುನ್ನಡೆಯುವ ಒಂದು ಸಕ್ರಿಯ ಪ್ರಕ್ರಿಯೆ ಅಂತ ಹೇಳುತ್ತೆ.
ಸಕ್ರಿಯ ಪ್ರಕ್ರಿಯೆ.
ಹೌದು. ಹಿಡಿದುಕೊಳ್ಳುವುದು, ಸಹಸಿಕೊಳ್ಳುವುದು ಮತ್ತು ಅದರಿಂದ ಪರಿಶುದ್ಧರಾಗುವುದು, ಇದು ನಿರಂತರವಾದದ್ದು.
ಮತ್ತು ಅಂತಿಮವಾಗಿ ಚಿಂತನೆಗೆ ಒಂದು ವಿಷಯ. ಈ ಪಾಠವು ಪರೀಕ್ಷೆಗಳನ್ನು ಸಂತೋಷದಿಂದ ಸ್ವೀಕರಿಸಬೇಕು ಅಂತ ಹೇಳುತ್ತೆ.
ಅದು ಸ್ವಲ್ಪ
ಇದು ಕೇಳಲು ಸ್ವಲ್ಪ ವಿಚಿತ್ರ ಎನಿಸಬಹುದು ಅಲ್ವಾ? ಕಷ್ಟದಲ್ಲಿ ಹೇಗೆ ಸಂತೋಷವಾಗಿರಲು ಸಾಧ್ಯ?
ಹೌದು.
ಬಹುಶಃ ಇದರ ಅರ್ಥ ಕಷ್ಟಗಳು ಇಲ್ಲದಿರುವುದರಲ್ಲಿ ಸಂತೋಷ ಹುಡುಕುವುದಕ್ಕಿಂತ ಆ ಕಷ್ಟಗಳನ್ನು ಸಹಿಸಿಕೊಳ್ಳುವ ಪ್ರಕ್ರಿಯೆಯಲ್ಲೇ ಮತ್ತು ಅದರಿಂದ ನಾವು ಉತ್ತಮರಾಗ್ತಿದ್ದೇವೆ ಎಂಬ ಅರಿವಿನಲ್ಲೇ ಒಂದು ರೀತಿಯ ಸಂತೋಷವನ್ನು ಕಂಡುಕೊಳ್ಳುವುದರ ಬಗ್ಗೆ ಇದು ಮಾತನಾಡುತ್ತಿರಬಹುದೇ?
ಖಂಡಿತ. ಅದರ ಬಗ್ಗೆ ಯೋಚಿಸಲು ಇದು ನಮ್ಮನ್ನು ಪ್ರೇರೇಪಿಸುತ್ತದೆ.